ನೀವೆಲ್ಲ ಈ ಜಯಕಾರವನ್ನು ಹಾಕಿದ್ದು, ಮಾನಪತ್ರ ಕೊಟ್ಟಿದ್ದು, ಇದೆಲ್ಲ ನಮ್ಮ ಸಾಮರ್ಥ್ಯ ಅಲ್ಲ. ಶ್ರೀಮದ್ ಆಚಾರ್ಯರು ಭಗವಂತ ವೇದವ್ಯಾಸ ದೇವರಾಗಿ ಅವತಾರ ಮಾಡಿ ಮುಂದೆ ಶ್ರೀಮದ್ ಆಚಾರ್ಯರು ಭೂಮಿಗೆ ಬಂದು ಅವರ ಪರಂಪರೆ ಹೊಂದಿರತಕ್ಕಂತಹ ಇಂತಹ ಒಂದು ಅಕ್ಷೋಭ್ಯತೀರ್ಥರು ಬಂದಿರತಕ್ಕಂಥ ಒಂದು ಪರಂಪರೆಯಲ್ಲಿ ಅಕ್ಷೋಭ್ಯತೀರ್ಥರು ಅನ್ನುವಂಥ ಭಾಗ್ಯಶಾಲಿಗಳು, ಮಹಾಪುಣ್ಯವಂತರು, ಕೀರ್ತಿವಂತರು. ತತ್ವಮಸಿ ಅನ್ನುವಂಥ ವೇದವಾಕ್ಯವನ್ನು ವೇದವನ್ನೇ ಸಾಧನ ಮಾಡ್ತಾ ಇದೆ ಅಂತ ಹೇಳಿ ಸಾಧನೆ ಮಾಡಿದಂಥ ಮಹಾನುಭಾವರಾದಂಥವರು ಅಕ್ಷೋಭ್ಯತೀರ್ಥರು ಮತ್ತು ಜಯತೀರ್ಥರು ಅನ್ನುವಂಥ ಮಹಾನ್ ವ್ಯಕ್ತಿಯನ್ನು ನಿರ್ಮಾಣ ಮಾಡಿದಂಥ ಮಹಾನುಭಾವರು. ಜಯತೀರ್ಥರು ಬರೆದು 21 ಗ್ರಂಥ, 22 ಗ್ರಂಥಗಳು. ಜಯತೀರ್ಥರು ಒಂದು ಇದನ್ನು ಗ್ರಂಥನೇ ಅವರು ಬರೆದದ್ದು. ಅಂಥ ಮಹಾನುಭಾವರ ಒಂದು ಪರಂಪರೆಯಲ್ಲಿ ಬಂದಿರತಕ್ಕಂಥ ಇಂಥ ಅನೇಕರ ನಮ್ಮ ಗುರು ಆರಂಭ ಮಾಡಿಕೊಂಡು ಅವರ ಪರ್ಯಂತವಾಗಿ ಅವರ ಸೇವೆ ಮಾಡಬೇಕು ನಿಮಗೆಲ್ಲ ಇಚ್ಛಾಗಿತ್ತು. ಅವರಿಲ್ಲ, ಈ ಕಣ್ಣಿಗೆ ಕಾಣಂಗಿಲ್ಲ, ಈ ವ್ಯಕ್ತಿ ಕಣ್ಣಿಗೆ ಕಂಡ ಮಾಡಿದ್ದೀರಿ ಅಷ್ಟೇ. ಆದರೆ ನೀವು ಮಾಡಿದ ಈ ಸೇವೆ ನಮಗೆ ಸಲ್ಲತಕ್ಕದ್ದಲ್ಲ, ಅದೆಲ್ಲ ಗುರುಗಳಿಗೆ ಸಲ್ಲತಕ್ಕದ್ದು. ಜಯಕಾರ್ಯಗಳೆಲ್ಲ ಅವರಿಗೆ ಹೋಗತಕ್ಕದ್ದು ಹೊರತು ನಮ್ಮ ಸರ್ವಥಾ ಜಯಕಾರ್ಯನ ಯೋಗ್ಯರೆಲ್ಲ, ನಮಗೆ ಯೋಗ್ಯತೆ ಇಲ್ಲ. ಆದ್ದರಿಂದ ಆ ಗುರುಗಳೆಲ್ಲರೂ ಕೂಡ ನಿಮಗೆಲ್ಲ ಅನುಗ್ರಹವನ್ನು ಮಾಡಿ ನಿಮಗೆ ಸುಖಶಾಂತಿಗಳನ್ನು ಮತ್ತು ಜ್ಞಾನವೈರಾಗ್ಯಗಳನ್ನು ಕೊಡುವಂಥವರಾಗಲಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಕೃಷ್ಣಾರ್ಪಣ.